ನಮಸ್ತೆ, ನಾನು ಶಕುಂತಲಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಈ ಬೇಸಿಗೆಗೆ ಒಂದು ಒಳ್ಳೆ ಎನರ್ಜಿ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು ಇದನ್ನು. ಮಧ್ಯಾಹ್ನ ಬಿಸಿಲಲ್ಲಿ ತುಂಬ ಸುಸ್ತಾಗಿ ಆಚೆಯಿಂದ ಹೊರಗಡೆ ಬಂದವ್ರಿಗೆ ಈ ಜ್ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಾಡಿ ಎನರ್ಜಿಯಾಗಿರುತ್ತೆ ಸ್ನೇಹಿತರೆ. ನೋಡಿ, ನಾನು ಮಾಡ್ತಾ ಇರೋವಂಥದ್ದು ಬಾದಾಮ್ ಗೋಂದು ಅಂತ. ಈ ಬಾದಾಮ್ ಗೋಂದು ಎಷ್ಟು ಬಾಡಿನ ತಂಪು ಮಾಡುತ್ತೆ ಅಂತಂದರೆ ಅಷ್ಟು ಬಾಡಿ ತಂಪು ಮಾಡುತ್ತೆ ಸ್ನೇಹಿತರೆ. ನೋಡಿ ನೋಡಿ, ಇದೇನೇ ಇದು ನೋಡಿ, ಬಾದಾಮ್ ಗೋಂದ ಅಂತ ಇದು ಸ್ನೇಹಿತರೆ. ಇದನ್ನು ನೆನೆಸೋಣ ಸ್ನೇಹಿತರೆ. ಇದನ್ನು ನೋಡಿ, ಇಷ್ಟು ಹಾಕಿದ್ದೀನಿ. ಒಂದು 4 ಅವರ್ ನೆನೆಲಿ ಸ್ನೇಹಿತರೆ. ಅದ್ರ ಜೊತೆಗೆ ಒಂದು 2 ಟೇಬಲ್ ಸ್ಪೂನು ಸ್ನೇಹಿತರೆ ಚಿಯಾ ಸೀಡ್ಸ್. ಈ ಚಿಯಾ ಸೀಡ್ಸನ್ನು ಕೂಡ 2 ಸ್ಪೂನ್ ಹಾಕಿ ನೆನೆಸೋಣ ಸ್ನೇಹಿತರೆ. ಇದನ್ನು ಕೂಡ ಒಂದು ಇದ್ರ ಜೊತೆಗೇನೆ ನೆನಿಲಿ ಸ್ನೇಹಿತರೆ. ಚೆನ್ನಾಗಿ ನೆಂದು ಮಧ್ಯಾಹ್ನ ಟೈಮ್ಗೆ ಇದು ಒಳ್ಳೆ ಜ್ಯೂಸ್ ಮಾಡೋಕ್ಕೆ ಯೂಸ್ ಆಗುತ್ತೆ ಸ್ನೇಹಿತರೆ. ಬನ್ನಿ ನೋಡಿ, ಬಾದಾಮ್ ಗೋಂದಿ ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ, ತುಂಬ ಚೆನ್ನಾಗಿ ನೆಂದಿದೆ. ಅದೇ ಥರ ನೋಡಿ, ಇದನ್ನು ಚಿಯಾ ಸೀಡ್ಸು ಕೂಡ ತುಂಬ ಚೆನ್ನಾಗಿ ನೆಂದೈತೆ. ಇದನ್ನು ಒಂದು ಒಳ್ಳೆ ಎನರ್ಜಿ ಡ್ರಿಂಕ್ಸ್ ಒಂದು ಜ್ಯೂಸ್ ಮಾಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಬನ್ನಿ, ಒಂದು ಲೋಟ ನೀರು ಹಾಕ್ಕೊಂಡು ಜ್ಯೂಸ್ ಮಾಡೋಣ. ಒಂದೆರಡು ಟೇಬಲ್ ಸ್ಪೂನು ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಬಾದಾಮ್ ಗೋಂದ ನೋಡಿ ನೋಡಿ ಹಾಕೋಣ. ಅದ್ರ ಜೊತೆಯಲ್ಲಿ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ ಹಾಕೋಣ.
ಸ್ವಲ್ಪ ನಿಂಬೆ ರಸ ಹಾಕೋಣ ಅದಕ್ಕೆ, ಒಂದು ಅರ್ಧ ಹೋಳು ನಿಂಬೆ ರಸ. ಒಳ್ಳೆ ಎನರ್ಜಿ ಡ್ರಿಂಕ್ಸು ರೆಡಿ ಆಯಿತು ಸ್ನೇಹಿತರೆ. ಇದು ಏನಕ್ಕೆ ಬಾಡಿಗೆ ಬೆನಿಫಿಟ್ಟು ಅಂತಂದರೆ ಬಾಡಿನ ತಂಪು ಮಾಡುತ್ತೆ ಸ್ನೇಹಿತರೆ. ಮತ್ತು ಇದು ಚಿಯಾ ಸೀಡ್ಸು ಫೈಬರ್ ಅಂಶ ಜಾಸ್ತಿ ಇರುತ್ತೆ, ಹೊಟ್ಟೆ ತುಂಬಿದ ಅನುಭವ ಇರುತ್ತೆ. ಮತ್ತು ಈ ಗೋಂದೂ ಕೂಡ ಫೈಬರ್ ಅಂಶ, ಕ್ಯಾಲ್ಸಿಯಮ್ಮು ರಿಚ್ಚಾಗಿರುತ್ತೆ. ಇದು ಮೂಳೆಗಳಿಗೆ ತುಂಬಾ ಸಹಕಾರಿಯಾಗುತ್ತೆ ಸ್ನೇಹಿತರೆ. ಇದನ್ನು ಹೇಳ್ದಷ್ಟು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಇದು ಒಂದು ದಿನ ಬಿಟ್ಟು ಒಂದು ದಿನ ಇದು ಮಾಡ್ಕೊಂಡು ಕುಡಿದ್ರೆ ಮೂಳೆಗಳು ಸವಿತವೆ ನೋಡು, ಅದು ಸವಿ ಇದ್ದಂಗೆ ಹೆಲ್ಪ್ ಮಾಡುತ್ತೆ ಈ ಚಿಯಾ ಸೀಡ್ಸು. ಈ ಇದೇನಾಗುತ್ತೆ, ಇದು ಬಾದಾಮ್ ಗೋಂದು ಬಾಡಿನ ಆದಷ್ಟು ತಂಪು ಮಾಡುತ್ತೆ ಈ ಬಿಸಿಲು ಟೈಮಲ್ಲಿ. ಒಂದು ಸರಿ ಟ್ರೈ ಮಾಡಿ ಸ್ನೇಹಿತರೆ, ಮಾಡಿಕೊಂಡು ಇದನ್ನು ಕುಡೀರಿ, ಬಾಡಿನ ತಂಪು ಮಾಡ್ಕೊಳ್ಳಿ. ಬೇಸಿಗೆನಲ್ಲಿ ತುಂಬಾ ಬಾಡಿ ತಂಪಿದ್ದಷ್ಟು ಒಳ್ಳೆಯದೇ ಸ್ನೇಹಿತರೆ. ಮಾಡ್ಕೊಂಡು ಒಂದು ಸರಿ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ ಒಂದು ಲೈಕ್ ಕೊಡಿ ಸ್ನೇಹಿತರೆ. Thank you. ಬನ್ನಿ ಇದನ್ನು ಹೇಗಾಗಿದೆ ಅಂತ ಟೇಸ್ಟ್ ಮಾಡೋಣ. ನೋಡಿ, ರೆಡಿ ಆಯಿತು ಜ್ಯೂಸು. ಬನ್ನಿ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ನೋಡಿ, ಜ್ಯೂಸ್ ರೆಡಿ ಆಯಿತು. ಚಿಯಾ ಸೀಡ್ಸ್ ಮತ್ತು ಗೋಂದು ಒಳ್ಳೆ ಎನರ್ಜಿ ಡ್ರಿಂಕ್ಸು ಸ್ನೇಹಿತರೆ. ಮಾಡಿಕೊಂಡು ಕುಡೀರಿ, ಟ್ರೈ ಮಾಡಿ ಒಂದ್ಸರಿ ನೀವು, ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. Thank you. Jai Shriram. ಸೂಪರಾಗಿದೆ.